ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಟೂ ತೌಸಂಡ್ ನೈನ್ಟೀನಲ್ಲಿ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಪರೀಕ್ಷೆಗಳಾದವು. ಸೊ ಆ ಒಂದು ಪೇಪರ್ನ ಹೆಚ್ಚು ರಿಪೀಟೆಡ್ ಕ್ವೆಶನ್ಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತೊಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟು ಇನ್ನೇನು ಟೆನ್ ಟು ಟ್ವೆಲ್ ಡೇಸ್ ಅಷ್ಟೇ ಇರೋದ್ರಿಂದ ಎಕ್ಸಾಮ್ಗೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಆರು ಸಾಲುಗಳ ಪದ್ಯವನ್ನ ಹೀಗೆಂದು ಕರೆಯುವರು ಅಂತ ಕೇಳಿದ್ದಾರೆ. ಸೊ ಸಿಕ್ಸ್ ಲೈನ್ಸ್ ಇರುವಂತಹ ಒಂದು ಪದ್ಯಕ್ಕೆ ನಾವೇನಂತ ಹೇಳಿ ಕರಿತೀವಿ ಅಂತ. ಸೊ ತ್ರಿಪದಿ, ಚೌಪದಿ, ಷಟ್ಪದಿ, ಅಷ್ಟಪದಿ ಏನಂತ ಹೇಳಿ ಕರಿತೀವಿ? ಎಸ್, ಅಷ್ಟ ಸಾರಿ ಷಟ್ಪದಿ ಅಂತ ಹೇಳಿ ಕರಿತೀವಿ. ಷಟ್ಪದಿ, ಷಟ್ಕೋನ ಅಂತೆಲ್ಲ ಹೇಳ್ತೀವಲ್ಲ, ಸೊ ಅದೆಲ್ಲವೇನು ಸಿಕ್ಸ್ ನಂಬರಿಂದ ಸ್ಟಾರ್ಟ್ ಆಗುವಂಥದ್ದು. ಸೊ ಹಾಗಾಗಿ ಇಲ್ಲಿ ಷಟ್ಪದಿ ಅನ್ನೋದು ಆನ್ಸರ್ ಆಗುತ್ತೆ. So option C. ಎರಡನೇ ಒಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಬಯೋದಿನ ಕುರಿತು ಸಂಬಂಧ ಪಡದೇ ಇರುವ ಹೇಳಿಕೆ ಇದಾಗಿದೆ. ಬಯೋದಿನ ಕುರಿತು ಸಂಬಂಧ ಪಡದೇ ಇರತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ನ ನಾವು ಈ ರೀತಿ ನೋಡ್ಬೋದು. ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಡಿ, ಕಡಿಮೆ ಕಾಲದಲ್ಲಿ ಹೆಚ್ಚು ವಿಷಯಗಳನ್ನ ಓದಬಹುದಾಗಿದೆ ಅನ್ನೋದು ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ, ಕವಿಯೊಬ್ಬರ ಕನಸು, ಕಲ್ಪನೆ, ಭಾವಾನುಭವಗಳು ಭಾಷೆಯಲ್ಲಿ ಸುಸಂಬದ್ಧವಾಗಿ ಮತ್ತು ಛಂದೋಬದ್ಧವಾಗಿ ಅಭಿವ್ಯಕ್ತಗೊಳ್ಳುವ ರಚನೆ ಇದು ಅಂತ ಕೇಳಿದ್ದಾರೆ. ಸೊ ಕವಿಯೊಬ್ಬರ ಒಂದು ಕನಸು, ಅವರ ಒಂದು ಇಮ್ಯಾಜಿನೇಷನ್, ಕಲ್ಪನೆ, ಅವರ ಒಂದು ಭಾವನೆಗಳು, ಅವರ ಒಂದು ಅನುಭವ, ಇದೆಲ್ಲವೂ ಕೂಡ ಏನು ಅಭಿವ್ಯಕ್ತಗೊಳ್ತಕ್ಕಂತಹ ಒಂದು ರಚನೆಗೆ ನಾವು ಏನಂತ ಹೇಳಿ ಕರಿತೀವಿ ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ಸ್ನ ನಾವು ಈ ರೀತಿ ನೋಡ್ಬೋದು. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಬಿ ಪದ್ಯ ಸಾಹಿತ್ಯ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಒಂದು ಪ್ರಶ್ನೆ, ಮರವನೇರಿದ ಮರ್ಕಟನಂತೆ ಈ ವಾಕ್ಯದಲ್ಲಿರುವ ಅಲಂಕಾರ. ಅಂದ್ರೆ ಮರವನ್ನು ಏರಿದ ಮರ್ಕಟನಂತೆ ಅನ್ನೋದು ಒಂದು ಸೆಂಟೆನ್ಸ್. ಸೊ ಆ ಸೆಂಟೆನ್ಸ್ ಅಲ್ಲಿ ಯಾವ ಅಲಂಕಾರ ಇದೆ, ಅದು ಯಾವ ಅಲಂಕಾರಕ್ಕೆ ಉದಾಹರಣೆಯಾಗಿ ನಾವು ಕೊಡ್ಬೋದು ಅನ್ನೋದು ಪ್ರಶ್ನೆ. ಸೊ ಉಪಮಾಲಂಕಾರ, ರೂಪ ರೂಪಕಾಲಂಕಾರ, ಶಬ್ದಾಲಂಕಾರ ಮತ್ತೆ ಶ್ಲೇಷಾಲಂಕಾರ ಅಂತ ಇದೆ. ಸೊ ಇದಕ್ಕೆ ಆಪ್ಷನ್ ಎ ಉಪಮಾಲಂಕಾರ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, ಆಡುವ ಮಾತು, ನಡೆಯುತ್ತಿರುವ ಕೆಲಸ, ಮಾಡುವ ಉದ್ದೇಶ ಈ ಭಾಷೆಯಲ್ಲಿ ನಡೆದಾಗ ಜನತೆಯ ಜೀವನದ ಮೇಲೆ ಸೂಕ್ತ ಪ್ರಭಾವ ಬೀರಲು ಸಾಧ್ಯವಾಗುವುದು ಅಂತ. ಸೊ ಇಲ್ಲಿ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಂಡಿದ್ದೀರಾ. ಆಡ್ತಕ್ಕಂತಹ ಒಂದು ಭಾಷೆ, ನಾವು ಭಾಷೆ ನಾವು ಯಾವ ಭಾಷೆಯನ್ನ ಮಾತಾಡ್ತಾ ಇದ್ದೀವಿ, ಮಾತು, ಹಾಗೆಯೇ ನಡೀತಾ ಇರ್ತಕ್ಕಂತಹ ಒಂದು ಕೆಲಸ, ಆ ಕೆಲಸವನ್ನ ಮಾಡ್ತಕ್ಕಂತಹ ಒಂದು ಉದ್ದೇಶ ಯಾವ ಭಾಷೆಯಲ್ಲಿ ನಡೆದಾಗ ಜನತೆಯ ಜೀವನದ ಮೇಲೆ ಒಂದು ಸೂಕ್ತ ಪ್ರಭಾವವನ್ನ ಬೀರೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳನ್ನ ನೀವು ನೋಡ್ತಾ ಇದ್ದೀರಿ. ಆಪ್ಷನ್ ಬಿ ಪ್ರಾಂತೀಯ ಭಾಷೆ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಭಾಷೆ ಆನ್ಸರ್ ಆಗುತ್ತೆ. ಸೊ ಪ್ರಾಂತೀಯ ಭಾಷೆ, ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಈ ಪ್ರಶ್ನೆಗೆ.
ಆರನೇ ಒಂದು ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಜ್ಞಾನ, ವರ್ತನೆ, ಕೌಶಲ್ಯ ಮತ್ತು ಮನೋಭಾವನೆಗಳಲ್ಲಿನ ಬದಲಾವಣೆಗಳನ್ನ ಗುರುತಿಸುವ ನಿರಂತರ, ವ್ಯಾಪಕ ಮತ್ತು ನಿರ್ದಿಷ್ಟ ಪ್ರಕ್ರಿಯೆ ಏನು ಅಂತ ಕೇಳಿದ್ದಾರೆ. ಸೊ ಪ್ರಕ್ರಿಯೆ ಏನಂತ ಹೇಳಿ ಕರಿತೀವಿ ಇದಕ್ಕೆ ಅಂತ. ಸೊ ಇದಕ್ಕೆ ಆಪ್ಷನ್ ಸಿ ಮೌಲ್ಯಮಾಪನ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಏಳನೇ ಒಂದು ಪ್ರಶ್ನೆ, ಒಂದು ಮುದ್ರಿತ ಲಿಪಿಯನ್ನ ನೋಡಿ ಗಮನಿಸಿ ಅರ್ಥ ಮಾಡಿಕೊಂಡು ಧ್ವನಿ ರೂಪದಲ್ಲಿ ತರ್ಕಬದ್ಧವ ಸಾರಿ ಅರ್ಥಬದ್ಧವಾಗಿ ಹೊರಹೊಮ್ಮಿಸುವ ಕ್ರಿಯೆ ಡ್ಯಾಶ್ ಅಂತ ಕೇಳಿದ್ದಾರೆ. ಇನ್ನೊಂದ್ಸಲ ನೋಡಿ, ಒಂದು ಮುದ್ರಿತ ಲಿಪಿಯನ್ನ ನೋಡಿ ಗಮನಿಸಿ ಅರ್ಥ ಮಾಡಿಕೊಂಡು ಧ್ವನಿ ರೂಪದಲ್ಲಿ ಅರ್ಥಬದ್ಧವಾಗಿ ಹೊರಹೊಮ್ಮಿಸುವಂತಹ ಒಂದು ಕ್ರಿಯೆಗೆ ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ಆಪ್ಷನ್ ಸಿ ಓದುಗಾರಿಕೆ. ಒಂದು ಮುದ್ರಿತ ಲಿಪಿ ಅಂದ್ರೆ ಒಂದು ಪ್ರಿಂಟೆಡ್ ಬುಕ್ ಅಥವಾ ಒಂದು ಪೇಪರಲ್ಲಿ ಏನು ಪ್ರಿಂಟ್ ಆಗಿರುತ್ತೋ ಅದು, ಅದನ್ನ ನಾವು ನೋಡ್ತೀವಿ, ಅಬ್ಸರ್ವ್ ಮಾಡ್ತೀವಿ, ಅರ್ಥ ಮಾಡ್ಕೋತೀವಿ, ಮತ್ತೆ ಅದನ್ನ ಧ್ವನಿ ರೂಪದಲ್ಲಿ ಅರ್ಥಬದ್ಧವಾಗಿ ಹೊರಹೊಮ್ಮಿಸುವಂತಹ ಕ್ರಿಯೆ, ಅದನ್ನ ನಾವು ಓದಿ ಹೇಳ್ತೀವಲ್ವಾ. ಸೊ ಆಪ್ಷನ್ ಸಿ ಓದುಗಾರಿಕೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಕನ್ನಡ ಲೇಖಕಿಯರಿಗೆ ನೀಡಲಾಗುವ ಪ್ರಶಸ್ತಿ ಇದು ಅಂತ ಕೇಳಿದ್ದಾರೆ. ಸೊ ಲೇಖಕಿಯರಿಗೆ ಅಂತ ಕೇಳಿರೋದು, ಲೇಖಕಿಯರಿಗೆ ಯಾವ ಒಂದು ಪ್ರಶಸ್ತಿಯನ್ನು ನೀಡ್ತಾರೆ ಅಂತ. ಜಕಣಾಚಾರಿ ಪ್ರಶಸ್ತಿ, ಶಾಂತಲಾ ಪ್ರಶಸ್ತಿ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ ಮತ್ತೆ ಅತ್ತಿಮಬ್ಬೆ ಪ್ರಶಸ್ತಿ ಅಂತ ಇದೆ. ಕರೆಕ್ಟ್ ಆಗಿರ್ತಕ್ಕ ಕರೆಕ್ಟ್ ಆಗಿರುವಂತಹ ಒಂದು ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಅತ್ತಿಮಬ್ಬೆ ಪ್ರಶಸ್ತಿಯನ್ನ ನಾವು ಕನ್ನಡದ ಲೇಖಕಿಯರಿಗೆ ಕೊಡೋದನ್ನ ನೋಡಿದ್ದೀವಿ. ಸೊ ಆಪ್ಷನ್ ಡಿ ಅತ್ತಿಮಬ್ಬೆ ಪ್ರಶಸ್ತಿ ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಕಾಲ, ದೇಶ, ಸಂಸ್ಕೃತಿಗಳನ್ನ ಆಧರಿಸಿ ಮೂಲ ಕೃತಿಯನ್ನು ಬೇರೊಂದು ಭಾಷೆಗೆ ಅಳವಡಿಸುವಾಗ ಆ ಭಾಷೆಯ ಸಂಸ್ಕೃತಿಗೆ ಅನುಗುಣವಾಗಿ ರಚಿಸುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಯಾವುದೇ ಒಂದು ಕಾಲ ಆಗಿರ್ಬೋದು, ದೇಶ ಆಗಿರ್ಬೋದು, ಅವರ ಒಂದು ಕಲ್ಚರ್, ಅದನ್ನ ನಾವು ಆಧಾರವನ್ನಾಗಿ ಇಟ್ಕೊಂಡು ಮೂಲ ಕೃತಿಯನ್ನ ಬೇರೆ ಭಾಷೆಗೆ ಅದನ್ನ ಅಳವಡಿಸಿದಾಗ ಆ ಭಾಷೆಯ ಸಂಸ್ಕೃತಿಗೆ ಅನುಗುಣವಾಗಿ ರಚಿಸೋದನ್ನ ನಾವು ಏನಂತ ಹೇಳಿ ಕರಿತೀವಿ? ಅನುವಾದ, ರೂಪಾಂತರ, ಭಾಷಾಂತರ, ಯಥಾಪ್ರತಿ ಅಂತ ಇದೆ. ಸೊ ಏನಿರ್ಬೋದಾಗಿದ್ರೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಬಿ ರೂಪಾಂತರ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಹತ್ತನೇ ಒಂದು ಪ್ರಶ್ನೆ, ಗುರು ಲಘು ನಡುವಿರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಗುರು ಲಘು ನಡುವಿರೆ ಏನಂತ ಹೇಳಿ ಕರೀತಾರೆ? ಮ ಮನಗಣ, ಭಯಗಣ, ಜರಗಣ, ಸತಗಣ ಅಂತ ಇದೆ. ಸೊ ಆಪ್ಷನ್ ಸಿ ಜರಗಣ ಅನ್ನೋದು ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಉತ್ತಮ ಮತ್ತು ಸುಂದರ ಕೈಬರಹದ ಕೌಶಲ್ಯ ಗಳಿಸಿ ಮಾನ್ಯತೆ ಪಡೆಯುವುದು ಈ ಅಂಶದಿಂದ, ಯಾವ ಅಂಶದಿಂದ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಸಿ ಬರವಣಿಗೆ ವಿನ್ಯಾಸದ ಸತತ ಅಭ್ಯಾಸದಿಂದ ಉತ್ತಮ ಮತ್ತು ಸುಂದರವಾದ ಕೈಬರಹದ ಒಂದು ಕೌಶಲ್ಯವನ್ನ ನಾವು ಗಳಿಸಬಹುದು. So option C. ಹನ್ನೆರಡನೇ ಒಂದು ಪ್ರಶ್ನೆ, ಭಾಷೆಯ ಉಗಮದ ಬಗ್ಗೆ ಇರುವ ದೈವ ಮೂಲ ಸಿದ್ಧಾಂತದ ಪ್ರಕಾರ ಭಾಷೆ ಹೀಗೆ ಉದ್ಭವವಾಗಿದೆ. ಸೊ ದೈವ ಮೂಲ ಸಿದ್ಧಾಂತದ ಪ್ರಕಾರ ಭಾಷೆ ಯಾವ ರೀತಿಯಾಗಿ ಉದ್ಭವ ಆಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಭಾಷೆ ಸೃಷ್ಟಿಕರ್ತನಿಂದ ಬಂದಿದೆ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ದೈವ ಮೂಲದ ಒಂದು ಸಿದ್ಧಾಂತದ ಪ್ರಕಾರ ಭಾಷೆ ಯಾವ ರೀತಿ ಉದ್ಭವ ಆಗಿದೆ ಅಂದ್ರೆ ಭಾಷೆ ಅನ್ನೋದು ಸೃಷ್ಟಿಕರ್ತನಿಂದ ಬಂದಿದೆ ಅನ್ನೋದು. So option B.
ನೆಕ್ಸ್ಟ್ ಕ್ವೆಶನ್, ಭಾಷೆಯ ಸುಸಂಬದ್ಧ ರಚನೆ, ಅರ್ಥಬದ್ಧತೆ ಮತ್ತು ನಿರರ್ಗಳ ಅಭಿವ್ಯಕ್ತಿಗಾಗಿ ಅಧ್ಯಯನ ಮಾಡುವಂತಹ ಒಂದು ಕ್ರಮವನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ಏನಂತ ಹೇಳಿ ಕರಿತೀವಿ? ಆಪ್ಷನ್ ಎ ವ್ಯಾಕರಣ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್. ಭಾಷೆಯ ಒಂದು ಸುಸಂಬದ್ಧ ರಚನೆ, ಅರ್ಥಬದ್ಧತೆ ಮತ್ತು ನಿರರ್ಗಳ ಅಭಿವ್ಯಕ್ತಿಗಾಗಿ ಅಧ್ಯಯನ ಮಾಡುವಂತಹ ಒಂದು ಕ್ರಮ ವ್ಯಾಕರಣ. ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ, ಇದು ಪ್ರಬಂಧ ಬೋಧನೆಯ ಉದ್ದೇಶಗಳಲ್ಲಿ ಒಂದಾಗಿದೆ ಅಂತ ಕೇಳಿದ್ದಾರೆ. ಸೊ ನಾವು ಪ್ರಬಂಧವನ್ನು ಬೋಧನೆ ಮಾಡಬೇಕಾದ್ರೆ ಕೆಲವೊಂದು ಆಬ್ಜೆಕ್ಟಿವ್ಸ್ ಇರುತ್ತೆ. ಸೊ ಆ ಆಬ್ಜೆಕ್ಟಿವ್ಸ್ ಅಲ್ಲಿ ಇಲ್ಲಿರ್ತಕ್ಕಂತಹ ಒಂದು ಆಪ್ಷನ್ಸ್ ಅಲ್ಲಿ ಯಾವುದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ. ಸೊ ಇದಕ್ಕೆ ಆಪ್ಷನ್ ಎ ಶುದ್ಧ ಭಾಷಾ ಪ್ರಯೋಗವನ್ನ ಅಭ್ಯಾಸ ಮಾಡುವುದು, ಶುದ್ಧ ಭಾಷಾ ಪ್ರಯೋಗವನ್ನ ಅಭ್ಯಾಸ ಮಾಡುವುದು ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನೈದನೇ ಒಂದು ಪ್ರಶ್ನೆ ನೋಡಿ, ಭಾಷೆಯು ಮೂಲಭೂತವಾಗಿ ಮೌಖಿಕ ಕ್ರಿಯೆ ನಂತರ ಪಡೆಯುವ ರೂಪ. ಭಾಷೆಯು ಮೂಲಭೂತವಾಗಿ ಮೌಖಿಕ ಕ್ರಿಯೆ ನಂತರ ಪಡೆಯತಕ್ಕಂತಹ ಒಂದು ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಬಿ ಬರಹ ಅನ್ನೋದು ಆನ್ಸರ್ ಆಗುತ್ತೆ. ಆಪ್ಷನ್ ಬಿ ಬರಹ. ಮುಂದಿನ ಒಂದು ಪ್ರಶ್ನೆ ಹದಿನಾರನೇ ಪ್ರಶ್ನೆ, ಕೆಳಗಿನ ಭಾಷಾಂಶಗಳಲ್ಲಿ ತಪ್ಪಾಗಿರುವುದು ಇದು ಅಂತ ಕೇಳಿದ್ದಾರೆ. ಸೊ ಕೆಳಗೆ ಕೊಟ್ಟಿರ್ತಕ್ಕಂತಹ ಈ ನಾಲ್ಕು ಭಾಷಾಂಶಗಳಲ್ಲಿ ತಪ್ಪಾದಂತಹ ಒಂದು ಭಾಷಾಂಶ ಯಾವುದು ಅಂತ. ಆಪ್ಷನ್ ಸಿ ನೋಡಿ, ಬಾಯ್ದೆರೆ ವಾಚನದಿಂದ ಸೃಜನಶೀಲತೆ, ಮೌನ ವಾಚನದಿಂದ ಧ್ವನಿ ಸಂಸ್ಕಾರ ಅನ್ನೋದು ಇಲ್ಲಿ ರಾಂಗ್ ಆಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾದ ಒಂದು ಉತ್ತರ ಆಗಿರುತ್ತೆ. ನೆಕ್ಸ್ಟು ಹದಿನೇಳನೇ ಒಂದು ಪ್ರಶ್ನೆ, ವಿದ್ಯಾರ್ಥಿಗಳ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡುವ ಪ್ರಮುಖ ಮಾರ್ಗ ಯಾವುದು? ವಿದ್ಯಾರ್ಥಿಗಳ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡುವ ಪ್ರಮುಖ ಮಾರ್ಗ ಯಾವುದು ಅಂತ ಕೇಳಿದರೆ ಪ್ರಬಂಧ ಮಾದರಿ ಪ್ರಶ್ನೆಗಳು. ಲಿಖಿತ ಅಭಿವ್ಯಕ್ತಿ, ಲಿಖಿತ ಅಭಿವ್ಯಕ್ತಿ ಅಂದರೆ ಬರೀತಕ್ಕಂತಹ ಬರವಣಿಗೆ. ಸೊ ಹಾಗಾಗಿ ಪ್ರಬಂಧ ಮಾದರಿ ಪ್ರಶ್ನೆಗಳನ್ನು ಕೊಡೋದ್ರಿಂದ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡ್ತಕ್ಕಂತಹ ಒಂದು ಇದು ಅಂತ ಹೇಳ್ಬೋದು. ಸೊ ಆಪ್ಷನ್ ಬಿ ಪ್ರಬಂಧ ಮಾದರಿ ಪ್ರಶ್ನೆಗಳು. ನೆಕ್ಸ್ಟು ಪದ್ಯ ಬೋಧನೆಯನ್ನು ಹೆಚ್ಚು ಆಕರ್ಷಕವಾಗಿ ರೂಪಿಸಲು ಬಳಸಬಹುದಾದ ಪ್ರಮುಖ ಸಾಧನ. ಪದ್ಯ ಬೋಧನೆಯನ್ನ ಹೆಚ್ಚು ಆಕರ್ಷಕವಾಗಿ ರೂಪಿಸೋದಕ್ಕೆ ಬಳಸಬಹುದಾದಂತಹ ಒಂದು ಸಾಧನ ಯಾವುದು ಅಂತ ಕೇಳಿದರೆ, ಸೊ ಇಲ್ಲಿ ಬಹು ಮಾಧ್ಯಮ ಮಲ್ಟಿ ಮೀಡಿಯಾಗಳನ್ನು ನಾವು ಬಳಸೋದ್ರಿಂದ ಪದ್ಯ ಬೋಧನೆಯನ್ನು ನಾವು ಆ ಒಂದು ತರಗತಿಯನ್ನು ಹೆಚ್ಚು ಅಟ್ರಾಕ್ಟಿವ್ ಆಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಬಹು ಮಾಧ್ಯಮ ಅಥವಾ ಮಲ್ಟಿಮೀಡಿಯಾ ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಮಕ್ಕಳ ಮಾತು ಕಲಿಕೆಗೆ ಅದರ ಸಾಮಾಜಿಕ ಅಂತರಕ್ರಿಯೆಗಳು ಹಾಗೂ ಅನುಭವಗಳು ಅತ್ಯಂತ ಸಮೃದ್ಧವಾದ ಸಂಪನ್ಮೂಲಗಳು. ಈ ಒಂದು ಸ್ಟೇಟ್ಮೆಂಟ್ ನೀಡಿರ್ತಕ್ಕಂತಹ ಭಾಷಾ ಶಾಸ್ತ್ರಜ್ಞ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾರು ಈ ರೀತಿಯಾಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳಿದ್ದು ಅಂತ. ಸೊ ಆಪ್ಷನ್ ಲೇವ್ ವೈಗೋಟ್ಸ್ಕಿ, ಲೇವ್ ವೈಗೋಟ್ಸ್ಕಿ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಉತ್ತಮ ಆಲಿಸುವಿಕೆ ಕಣ್ಣಿನಿಂದಲೂ ಆಗುತ್ತದೆ ಎಂಬ ಮಾತಿನ ಹಿನ್ನೆಲೆ ಏನು? ಸೊ ಉತ್ತಮವಾಗಿರ್ತಕ್ಕಂತಹ ಒಂದು ಆಲಿಸುವಿಕೆ ನಾವು ಕೇಳಿಸ್ಕೊತಾ ಇದ್ದೀವಿ ಅನ್ನೋದನ್ನ ನಾವು ಕಣ್ಣಿನ ಮುಖಾಂತರ ಕಂಡು ಹಿಡಿಬೋದು ಅಥವಾ ಕಣ್ಣಿನ ಮುಖಾಂತರ ಕೂಡ ಆಗುತ್ತೆ. ಸೊ ಈ ರೀತಿಯಂತಹ ಒಂದು ಸ್ಟೇಟ್ಮೆಂಟ್ ಅಥವಾ ಈ ಒಂದು ಮಾತಿನ ಒಂದು ಹಿನ್ನೆಲೆ ಏನು ಅನ್ನೋದು ಪ್ರಶ್ನೆ.
ಸೊ ಆಪ್ಷನ್ ಬಿ ನೋಡಿ, ಕಿವಿಯಿಂದ ಆಲಿಸುತ್ತಾ ಹೇಳುವವರ ಆಂಗಿಕ ಭಾವಗಳನ್ನು ನೋಡುತ್ತಾ ಆಲಿಸುವುದು ಅನ್ನೋದು. ಆಂಗಿಕ ಭಾವ ಅಂದರೆ ಅವರ ಒಂದು ಬಿಹೇವಿಯರಿಸಮ್, ಅವರ ಒಂದು ಮ್ಯಾನರಿಸಮ್. ಸೊ ಇಲ್ಲಿ ಕಿವಿಯಿಂದ ಕೇಳಿಸ್ಕೊಳ್ತಾ ಹೇಳ್ತಾ ಇರ್ತಾರಲ್ಲ ನಮ್ಮ ಆಪೋಸಿಟ್, ಅವರ ಒಂದು ಆಂಗಿಕ ಭಾವಗಳನ್ನು ನೋಡ್ತಾ ಆಲಿಸೋದು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಬಿ ಆನ್ಸರ್ ಆಗುತ್ತೆ. ನೆಕ್ಸ್ಟು, ನೀರಿಗೆ ಹಾಕು ಈ ನುಡಿಗಟ್ಟಿನ ಅರ್ಥ ಹೀಗಿದೆ ಅಂತ ಕೇಳಿದ್ದಾರೆ. ಮೋಸ ಮಾಡು, ಸಮಾಧಾನ ಮಾಡು, ತೊಂದರೆಗೆ ಸಿಕ್ಕಿಸು, ವ್ಯರ್ಥ ಮಾಡು ಅಂತ. ಸೊ ನೀರಿಗೆ ಹಾಕು ಅಂತ ಹೇಳಿದ್ರೆ ಆಪ್ಷನ್ ಡಿ ವ್ಯರ್ಥ ಮಾಡು ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ವ್ಯರ್ಥ ಮಾಡು, ನೀರಿಗೆ ಹಾಕು. ಸೊ ನೀರಲ್ಲಿ ಹೋಮ ಮಾಡ್ದಂಗೆ ಆಯಿತು ಅಂತ ಹೇಳ್ತೀವಲ್ವ, ಸೊ ಕಂಪ್ಲೀಟಾಗಿ ಮಾಡಿದ್ದೆಲ್ಲವೂ ಕೂಡ ವ್ಯರ್ಥ ಆಯಿತು ಅಂತ. ಸೊ ಆಪ್ಷನ್ ಡಿ ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಆ, ಕನ್ನಡ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.